ಸರ್ ಅದೇ ಒಂದಲ್ಲ ಒಂದು ಇದೇ ರೀತಿ ಕುಂಟು ನೆಪಗಳನ್ನ ಹೇಳ್ಕೊಂಡು ಯಾಕೆ ನಮ್ಮ ಚಿತ್ರರಂಗದಲ್ಲಿ ಒಳ್ಳೆ ಫಿಲಮ್ಗಳು ಬರ್ಲಿ ಅದ್ ಬರ್ಲಿ ಇದು ಬರ್ಲಿ ಅಂತಾರಲ್ಲ ಸಬ್ಸಿಡಿಗಾಗಿನೇ ಪಾಪ ನಿರ್ಮಾಪಕನ ಓಡಾಡಿಸಿ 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 ಮನನೊಂದು ಅವ್ನು ಇನ್ನೊಂದು ಕ್ರಿಯೇಟಿವ್ ಆಗಿ ಸಿನಿಮಾ ಮಾಡೋದಕ್ಕೆ ಅವ್ನಿಗೆ ಬ್ರೈನೇ ವರ್ಕ್ ಆಗ್ತಾ ಇರಲ್ಲ ಸರ್ ಕುಟ್ ಕೌಟುಂಬಿಕ ಸಮಸ್ಯೆ ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಮನೇಲೆಲ್ಲ ಬೈತಿರ್ತಾರೆ ನೀನು ಯಾಕೆ ಫಿಲಮ್ ಇಂಡಸ್ಟ್ರಿಗೆ ಹೋದೆ ಅಂತ ಅವ್ರು ಯಾವುದೋ ಒಂದು ಪಾಪ ಒಂದು ಭರವಸೆನ ಕೊಟ್ಟು ಇನ್ವೆಸ್ಟರ್ಗೆ ಸಾಲೂ ತಂದಿರ್ತಾರೆ ಸರ್ ಸಬ್ಸಿಡಿ ಬಂದ್ಬಿಡುತ್ತೆ ಸರ್ ಕೊಡ್ತೀನಿ ಸರ್ ಕೊಡಿ ಸರ್ ಅಂತ ಇವ್ರು ಹಿಂಗೆ ಐದಾರು ವರ್ಷ ಇವಾಗ ಡಿಸೆಂಬರ್ ನೋಡಿ ಜಾನ್ವರಿ ಬಂದರೆ ಆರು ವರ್ಷ ಆಗುತ್ತೆ ಹಿಂಗೆ ಐದಾರು ವರ್ಷ ಕೊಡಲಿಲ್ಲ ಅಂತ ಹೇಳಿದ್ರೆ ಅವ್ರ ಮಕ್ಕಳನ್ನು ಹೇಗೆ ಓದಿಸೋದು ಅಥವಾ ಅವ್ರಿಗೆ ಏನೋ ಆರೋಗ್ಯ ಹಾಳಾಗೋಗಿರ್ತಾರೆ ಅಥವಾ ಡಿಪ್ರೆಷನ್ನು ಸ್ಟ್ರೆಸ್ ಹೊರಟೋಗಿರ್ತಾರೆ ಆ ದುಡ್ಡು ಹತ್ರ ಬೈಸ್ಕೋತಾ ಇರಬೇಕು ದಿನ ಅವ್ರು ಹೆಂಗೆ ನಿದ್ದೆ ಮಾಡೋಕ್ಕಾಗತ್ತೆ ಅದಕ್ಕಾಗಿ ನಮ್ಮ ಹೋರಾಟ ಏನು ಅಂದರೆ ಆಯಾ ವರ್ಷ ಬೇರೆ ರಾಜ್ಯಗಳಲ್ಲಿ ಹೇಗೆ ನಿಗದಿಯಾಗಿದೆಯೋ ಆಯಾ ವರ್ಷವೇ ಕೊಡ್ತಿದಾರೋ ಸಬ್ಸಿಡಿ ಆಯಾ ವರ್ಷವೇ ಕೊಡಬೇಕು ಆಮೇಲೆ ಅದ್ರ ಜೊತೆಗೆ ರಾಜ್ಯ ಪ್ರಶಸ್ತಿ ಅದು ಗೌರವ ಸರ್ ಸೆಲ್ಫ್ ರೆಸ್ಪೆಕ್ಟ್ ಇದೆ ಸರ್ ಪ್ರತಿಯೊಬ್ಬ ನಿರ್ಮಾಪಕನಿಗೂ ಅವನಿಗೆ ನೀವು ಗೌರವಿಸಿದೆ ನೀವು ನೀವು ಅಕಾಡೆಮಿ ಮೂಲಕ ಚಲನಚಿತ್ರೋತ್ಸವನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಮಾಡೋದಕ್ಕೆ ದುಡ್ಡಿದೆ ಕಮಿಟಿ ಮಾಡ್ತಾರೆ ಎಲ್ಲ ಮಾಡ್ತಾರೆ ನಮಗೆ ಸಬ್ಸಿಡಿ ಕೊಡೋಕೆ ದುಡ್ಡಿಲ್ಲ ಅಂತಾರೆ ನಮ್ಮ ರಾಜ್ಯದ ಕಲಾವಿದ್ರನ್ನ ಮತ್ತು ಸಾಹಿತಿಗಳನ್ನು ಮತ್ತು ಟೆಕ್ನಿಷಿಯನ್ಸ್ನ ಗೌರವಿಸೋದಕ್ಕೆ ರಾಜ್ಯ ಪ್ರಶಸ್ತಿ ಸಮಾರಂಭವನ್ನು ಸಹ ಆರು ವರ್ಷಗಳಿಂದ ಮಾಡಿಲ್ಲ ಸೊ ಇದಕ್ಕಾಗಿ ನಮ್ಮ ಹೋರಾಟ ಫೈನಲಿ ನಾವೇನಾಯಿತು ಅಂದರೆ ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು ಇದೆಯೋ ಇರೋ ಚಿತ್ರರಂಗದಲ್ಲಿ ಅವ್ರನ್ನೆಲ್ಲ ಹೋಗಿ ಮೊದಲು ಕೇಳಿದ್ವಿ ನಾನು ಕೂಡ ಎಲೆಕ್ಟೆಡ್ ಇದ್ದೆ ಅಲ್ಲೂ ಕೂಡ ಕೇಳಿದ್ವಿ ಮಿನಿಸ್ಟ್ರುಗಳನ್ನು ಕೇಳಿದ್ವಿ ಎಲ್ಲ ಮಾಡಿದ ಮೇಲೂ ಯಾವುದೂ ಬಗೆಹರಿಲಿಲ್ಲ ಅಂತ ಇವತ್ತು ರೋಡ್ಗೆ ಬಂದು ಈ ರೀತಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಅದಕ್ಕೆ ನೀವೆಲ್ಲ ಆಕ್ಚುಲಿ ಮೀಡಿಯಾದವರು ಸಪೋರ್ಟ್ ಮಾಡಿ ನಾವು ಪ್ರೊಟೆಸ್ಟ್ ಮಾಡೋದಕ್ಕೆ ಇದೇನಂದ್ರೆ ಸ್ವತಂತ್ರ ಸಿಗದೆ ಇದ್ದಾಗ ಗಾಂಧೀಜಿಯವರು ಭಗತ್ ಸಿಂಗು ನೇತಾಜಿ ಅವರೆಲ್ಲ ಡಿಫ್ರೆಂಟ್ ಆಗಿ ಹೋರಾಟ ಮಾಡಿದ್ರು ಅವ್ರಿಗೆ ಆ ಒತ್ತಡ ಮತ್ತೆ ತೀವ್ರತೆಯನ್ನು ತಂದು ನಾವು ಒಂದು ಹೋರಾಟವನ್ನು ಮಾಡ್ಬೇಕು ಸರ್ ನಮ್ಗೆ ಗೌರ್ಮೆಂಟೇ ಡಿಸೈಡ್ ಮಾಡಿರೋ ಅಂಥದ್ದು ಇಷ್ಟು ಕೊಡಬೇಕು ಅಂತ ಅನ್ನೋದನ್ನ ನಾವೇನು ಎಕ್ಸ್ಟ್ರಾ ಕೊಡಿ ಅಂತಿಲ್ಲ ನೀವು ಹಂಗೆ ನೋಡೋಕೋದ್ರೆ ಬೇರೆ ರಾಜ್ಯಗಳಲ್ಲಿ ತುಂಬ ಅತಿ ಹೆಚ್ಚು ಕೊಡ್ತಾ ಇದ್ದಾರೆ ಯು ಪಿ ಗೌರ್ಮೆಂಟ್ ಅಂತೂ ಲೋಕಲ್ ಜನಗಳು ಫಿಲಮನ್ನು ಮಾಡ್ತಾರೆ ಅಂದರೆ ಐವತ್ತು ಲಕ್ಷ ಕೊಡ್ತಾರೆ ಹೊರಗಿನವ್ರು ಬಂದು ಮಾಡಿದ್ರೆ ಎರಡು ಕೋಟಿ ಎಷ್ಟು ಕೊಡ್ತಾರೆ ಸೊ ಇಲ್ಲಿನವ್ರು ಕೊಡೋದೇ ಹತ್ತು ಲಕ್ಷ ನನಗೇನು ಎಕ್ಸ್ಟ್ರಾನು ಬೇಡ ಅದನ್ನು ಆಯಾ ಟೈಮಿಗೆ ಕೊಟ್ಬಿಡಿ ಯಾಕೆ ಅಂದರೆ ಇವಾಗ ಐದು ವರ್ಷ ಮಕ್ಕಳನ್ನ ಓದಿಸ್ದೆ ಅಥವಾ ಮನೆ ಬಾಡಿಗೆ ಕಟ್ಟಿದೆ ಅಥವಾ ಸಾಲ ತಂದವನಿಗೆ ನಾನು ವಾಪಸ್ ಕೊಡದೆ ಒಬ್ಬ ನಿರ್ಮಾಪಕ ಹೇಗೆ ಸರ್ ಜೀವನ ನಡೆಸೋಕೆ ಸಾಧ್ಯ ಅದನ್ನ ಏನಕ್ಕೆ ಕೊಡ್ತಿಲ್ಲ ಅನ್ನೋದಕ್ಕೆ ಇವರೆಲ್ಲ ಕುಂಟು ನೆಪ ಕೊಡ್ತಾರೆ ಒಂದರಲ್ಲಿ ಅದಿಲ್ಲ ಒಂದರಲ್ಲಿ ಇದಿಲ್ಲ ಆಮೇಲೆ ಎಲೆಕ್ಷನ್ ಬಂತು ಆಮೇಲೆ ಕೋವಿಡ್ ಬಂತು ಆಮೇಲೆ ಇದಾಯಿತು ಆಮೇಲೆ ಅದಾಯಿತು ನಾವು ಆಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ ಇದು ಇವಾಗಿಂದಲ್ಲ ಸರ್ ಈ ಐದು ವರ್ಷದಲ್ಲ ಟೂ ತೌಸಂಡ್ ತರ್ಟೀನ್ದು ಕೂಡ ಟೂ ತೌಸಂಡ್ ಸೆವೆಂಟೀನಿಗೆ ಕೊಟ್ಟರು ಆಮೇಲೆ ಇನ್ನೊಂದು ಆಪ್ಷನ್ ಏನು ಮಾಡ್ಕೊಂಡಿದ್ದಾರೆ ಯಾರ್ಯಾರೋ ಬಂದು ಕೇಸ್ ಹಾಕೋದಕ್ಕೆ ಆಪ್ಷನ್ ಮಾಡ್ಕೊಂಡಿದ್ದಾರೆ ಇವಾಗ ನ್ಯಾಷನಲ್ ಅವಾರ್ಡ್ಗೆ ಗೋವಾ ಫೆಸ್ಟಿವಲ್ಗೆ ಇದೇ ನಮ್ಮ ಬೆಂಗಳೂರಿನ ಅಕಾಡೆಮಿ ಚ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಯಾರೇ ಕೇಸ್ ಹಾಕಿದ್ರು ಅದು ವ್ಯಾಲಿಡ್ ಅಲ್ಲ ಅನ್ನೋ ರೀತಿ ಅದು ಆಯಾ ವರ್ಷ ನಡೆಯುತ್ತೆ ನಮ್ಮದಕ್ಕೂ ಆ ಕಂಡೀಷನ್ಗಳನ್ನು ಸರ್ಕಾರ ಅಳವಡಿಸ್ಕೋಬೇಕು ಇದನ್ನು ಬೇಡ್ಕೊಂಡು ಬೇಡ್ಕೊಂಡು ಸಾಕಾಗೋಗಿದೆ ಅದಕ್ಕೆ ನಾವು ರಾಜ್ಯಪಾಲರ ಹತ್ರ ಹೋಗಿ ಮನವಿ ಸಲ್ಲಿಸಿ ಬಂದ್ವಿ ಬೆಸ್ಲಿಯವರು ಕೂಡ ಮತ್ತು ನಮ್ಮ ಅನೇಕ ನಿರ್ಮಾಪಕರು ಸರ್ ಎಲ್ಲರೂ ಬಂದಿದ್ದರು ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ಬಿ ಜೆ ಪಿ ಕಡೆಯಿಂದ ನಾವು ಹೋಗಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ವಿ ಐದು ವರ್ಷಗಳ ಸಬ್ಸಿಡಿ ಮತ್ತು ರಾಜ್ಯ ಪ್ರಶಸ್ತಿ ಗೌರವ ಕೊಡೋದು ಬಹಳ ಮುಖ್ಯ ನಮ್ಮ ಚಿತ್ರರಂಗದ ವ್ಯಕ್ತಿಗಳಿಗೆ ಅದನ್ನು ನೀವು ಐದು ವರ್ಷದ್ದು ಕಮಿಟಿ ಪಾರ್ಲಲ್ಲಿ ಮಾಡಿ ಬ್ಯಾಕ್ಲಾಗ್ ಇಟ್ಕೊಳ್ದಂಗೆ ಮುಗಿಸ್ಕೊಡ್ಬೇಕು ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ರಾಜ್ಯಪಾಲರು ನಿಜವಾಗ್ಲು ನಮ್ಮೆಲ್ಲರಿಗೂ ಒಳ್ಳೆ ಅಡ್ವೈಸ್ ಕೊಟ್ಟರು ಈಗ ಸದನದಲ್ಲೂ ಕೂಡ ನಾವು ಡಿಸ್ಕಸ್ ಮಾಡಿ ಅದನ್ನು ಮುಗಿಸ್ಕೊಡ್ತೀನಮ್ಮ ಇದು ಮುಗಿದ್ಮೇಲೆ ಅಂತ ಅಂದ್ಬಿಟ್ಟು ಅವರೊಂದು ಭರವಸೆಯನ್ನು ಕೊಟ್ಟಿದ್ದಾರೆ ಯಾಕೆಂದರೆ ನಾವು ಮೊದಲಿಂದ ಇದು ಹೋರಾಟ ಮಾಡ್ಕೊಂಬಂದಾಗಲಿಂದನೂ ಇದಾಗದೇ ಇದ್ದಾಗ ನಾನು ನಮ್ಮ ರಾಜ್ಯಾಧ್ಯಕ್ಷರ ಹತ್ರ ಮತ್ತೆ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ನಮ್ಮ ಬಿ ಜೆ ಪಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದಿಂದ ಇಲ್ಲ ನೀವು ಈ ಹೋರಾಟ ಮಾಡಬೇಕು ಚಿತ್ರರಂಗನ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಸರ್ ಹೇಳಿದರು ಮತ್ತು ದತ್ತಾತ್ರಿ ಸರ್ ಎಲ್ಲ ಸಪೋರ್ಟ್ ಮಾಡಿ ಇವತ್ತು ನಾವು ಹೊರಗಡೆ ಬಂದು ಈ ರೀತಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಎಕ್ಸಾಕ್ಟ್ಲಿ ಸರ್ ಐ ಎಕ್ಸ್ ಅದನ್ನೇ ನಾನು ಇಷ್ಟೊತ್ತು ಹೇಳ್ತಾ ಇರೋದು ಸರ್ ಅದನ್ನ ನಾವು ಸಂಸ್ಥೆಗಳ ಮೂಲಕ ಕೇಳಿ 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 ಸಾಕಾಯ್ತು ಆಮೇಲೆ ಚಿತ್ರರಂಗದಲ್ಲಿ ಸಂಘ ಸಂಸ್ಥೆಗಳನ್ನ ಎಲೆಕ್ಟ್ ಮಾಡಿ ನಾವು ಕೂಡಿಸ್ತೀವಿ ಸರ್ ನಮ್ಮ ವಾಯ್ಸ್ ನೀವು ಸರ್ ಹೋಗಿ ಕೇಳಿ ಸರ್ ಅಂದರೆ ಇವರೆಲ್ಲ ನಾವೆಲ್ಲಿ ಕೆಟ್ಟವರು ಅನ್ನಿಸ್ಕೋತೀವಂತ ಹೋಗಿ ಫೋಟೋ ಮಾತ್ರ ಬರ್ತಾರೆ ಹಿಂಗೆ ಲೆಟರ್ ಕೊಟ್ಟಿದ್ದೀವಿ ಮೇಡಮ್ ಲೆಟರ್ ಕೊಟ್ಟಿದ್ದೀವಿ ಯಾಕೋಗುತ್ತೆ ಅಂತಾರೆ ಹಂಗ್ ಬರೀ ಲೆಟ್ರ್ ಕೊಟ್ಟರೆ ಆಗುತ್ತಾ ಸರ್ ಹಂಗೆ ಗಾಂಧೀಜಿನೂ ಇದ್ದಿದ್ರೆ ನಮಗೆ ಸ್ವತಂತ್ರ ಸಿಕ್ತಿತ್ತಾ ಲೆಟರ್ ಕೊಟ್ಬಿಟ್ಟೆ ಅಂತ ನಾವು ಏನು ಹೋರಾಟ ಮಾಡಬೇಕು ನಮಗೆ ಬೇಕು ಸರ್ ನಮ್ಮ ಚಿತ್ರರಂಗದಲ್ಲಿ ಸಂಘ ಸಂಸ್ಥೆಗಳನ್ನು ನಾವು ಕೂಡಿಸಿರೋದೇ ಗೌರವ ಕೊಟ್ಟು ಇವ್ರು ಹೋಗಿ ನಮ್ಮ ಪರವಾಗಿ ಸರ್ಕಾರದಲ್ಲಿ ಹೋರಾಟ ಮಾಡ್ಕೊಂಡು ತೊಗೊಂಬಂದು ಕೊಡಲಿ ಅಂತ ಪಾಪ ನಿರ್ಮಾಪಕರು ಕೇಳಿ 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 ಸಾಕಾವಿದೆ ಆರ್ನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಗೌರವ ಸಲ್ಲಬೇಕು ಆರ್ನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಸಬ್ಸಿಡಿ ಕೊಡಬೇಕು ಈಗ ನಿ ನಾನು ನೀವೇನೇ ಆರು ವರ್ಷದಿಂದ ಸಾಲ ಮಾಡ್ಕೊಂಡು ಊಟ ಇಲ್ಲದೆ ಇವ್ರಿಗೆ ಊಟ ಕೊಡದೆ ಹೋದ್ರೆ ಆರು ವರ್ಷದಿಂದ ಬದುಕ್ತಾನೋ ಒಬ್ಬ ಮನುಷ್ಯ ಆಮೇಲೆ ಇನ್ನೊಂದು ಫಿಲಮ್ ಮಾಡೋದು ಬೇಡವಾ ಸರ್ ನಿರ್ಮಾಪಕನಿಗೆ ನೀವು ಸಬ್ಸಿಡಿ ಕೊಟ್ಟರೆ ಪಾಪ ಅವ್ನು ಇನ್ನೊಂದು ಫಿಲಮ್ ಪ್ಲಾನ್ ಮಾಡ್ಕೋತಾನೆ ಹೆಮ್ಮೆಯಿಂದ ಆವಾಗ ಅವ್ನಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ ಎಲ್ಲದಕ್ಕೂ ನಮ್ಮ ಕರ್ನಾಟಕದ ಚಿತ್ರರಂಗವೇ ಸಫರ್ ಮಾಡ್ತಿದೆ ಬೇರೆ ಭಾಷೆಗಳು ಫಿಲಮ್ ಬಂದಾಗಲೂ ನಾವೇ ಸಫರ್ ಮಾಡ್ತಿದ್ದೀವಿ ಸಬ್ಸಿಡಿ ಕೊಡದಾಗಲೂ ನಾವೇ ಸಬ್ ಒಂದು ಗೌರವ ಕೊಡೋದಕ್ಕೆ ಇವಾಗ ಸಾಹಿತಿಗಳು ಎಷ್ಟೋ ಸಾಹಿತ್ಯ ಬರೆದಿರ್ತಾರೆ ಕಲಾವಿದ್ರಿಗೆ ಕೊಡಬೇಕು ಚಲನಚಿತ್ರ ಪ್ರಶಸ್ತಿಯನ್ನು ನಮ್ದು ಮಾಡಲ್ಲ ಅಕಾಡೆಮಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವವನ್ನು ಮಾಡಿ ಬೇರೆ ರಾಜ್ಯದ ಜನಗಳನ್ನ ಕರೆಸಿ ಅಂತಾರಾಷ್ಟ್ರೀಯ ಜನರಿಗೆ ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತ ಅವ್ರಿಗೆ ಅವಾರ್ಡ್ ಕೊಡ್ತಾರೆ ಇದು ಒಪ್ಕೋಬೇಕಾ ನಾವು ಕನ್ನಡ ಚಿತ್ರರಂಗದವರು ಒಪ್ಕೋಬೇಕಾ ಇದಕ್ಕೆ ಮೀಡಿಯಾ ಇಂದಾನೆ ನಮಗೆ ಸಪೋರ್ಟ್ ಬೇಕು ಈ ವಾಯ್ಸ್ ಅಲ್ಲಿ ತನಕ ಹೋಗಬೇಕು ಈ ಸತಿ ನಾವು ಬಿಡಲ್ಲ ಅದಕ್ಕೆ ನಾವು ರಾಜ್ಯಪಾಲರಿಗೂ ಒತ್ತಡ ಹಾಕಿ ಇದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ನಮ್ಗೆ ಆಗ್ಲೇಬೇಕು ಇದಾಗಲಿಲ್ಲ ಅಂದರೆ ನಾವೆಲ್ಲ ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ಅನ್ನೋದನ್ನು ಹೇಳಿಬಿಟ್ಟಿದ್ದೀವಿ ನಾವು ಇದು ನನಗಲ್ಲ ನನ್ನ ಫಿಲಮ್ ಅಂತೂ ಯಾವುದೂ ಇಲ್ಲ ಆದರೆ ನನ್ನ ನಿರ್ಮಾಪಕರಿಗೆ ಈ ರೀತಿ ಆಗೋದು ನಾವು ಯಾರೂ ಸಹಿಸ್ಕೊಳ್ಳೋಲ್ಲ ಅದಕ್ಕೆ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ಈ ರೀತಿ ನಿರ್ಧಾರವನ್ನು ತಗೊಂಡು ಇವರೆಲ್ಲ ನಮ್ಮ ನಿರ್ಮಾಪಕರು ಮತ್ತು ಮೊದಲಿಂದನೂ ಮಾಡ್ಕೊಂಬರ್ತೀರಿ ನಮ್ಮದೇ ನಮ್ಮ ಫಿಲಮ್ಗಳಿದೆ ಅಂತ ನಾವು ಯಾರು ನಮ್ಮದು ಯಾರ್ದು ಫಿಲಮ್ ಇಲ್ಲ ಪಾಪ ಇವರೆಲ್ಲ ದೂರದಿಂದ ಬಂದು ಅದಕ್ಕಾಗಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ ಮಾಡ್ತಿದ್ದೀವಿ ಕಮಿಟಿ ಅಂತಾರೆ ನಾನು ಇದನ್ನೇ ಹೇಳಿದ್ದು ಅಕಾಡೆಮಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಪ್ರತಿ ವರ್ಷ ಕಮಿಟಿನೂ ಮಾಡ್ಕೊಂಬಿಡ್ತಾರೆ ಫಿಲಮೂ ನೋಡ್ತಾರೆ ಅವಾರ್ಡು ಕೊಟ್ಬಿಡ್ತಾರೆ ನಮ್ಮ ರಾಜ್ಯದ ಕನ್ನಡ ಚಿತ್ರ ನೋಡೋದಕ್ಕೆ ಕಮಿಟಿ ಮಾಡ್ತಿದ್ದೀವಿ ಮೇಡಮ್ ಇನ್ನೊಂದು ಮಾಡ್ತಿದ್ದೀವಿ ಮೇಡಮ್ ದುಡ್ಡು ಬರುತ್ತೆ ಮೇಡಮ್ ಅಂತಾರೆ ಆ ಇಂದು ಗೌರ್ಮೆಂಟಿಂದ ದುಡ್ಡು ಬಂದ ಮೇಲೆ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟಿಂದ ನಮ್ಮ ಕೈ ಸೇರಕ್ಕೆ ಪಾಪ ದುಡ್ಡು ಪ್ರತಿಯೊಬ್ಬ ನಿರ್ಮಾಪಕನ ಹತ್ತತ್ತು ಸತಿ ಸರ್ತಿ ಅಲ್ಲದಾಡಿಸ್ತಾರೆ ನೀನು ಇಷ್ಟು ಕೊಟ್ರೇ ಕೊಡೋದು ಇಲ್ಲಾಗಿದೆ ಸರ್ ಬನ್ನಿ ಅನ್ನೋದಕ್ಕೆ ಆಮೇಲೆ ಅಲ್ಲಿ ಇನ್ನೊಂದಷ್ಟು ಕಂಡೀಷನ್ಸ್ ಇರುತ್ತೆ ಯಾವುದು ಸುಲಭವಾಗಿ ಕೊಡಲ್ಲ ಆಮೇಲೆ ಚಿತ್ರನಗರಿ ಕಟ್ತೀವಿ ಅಂದರು ಸರಿಪಾ ಅದನ್ನು ನಿಧಾನ ಮಾಡ್ಕೊಳ್ಳಿ ನೀವು ಅದು ಹೆಂಗಾರ ಮಾಡ್ಕೊಳ್ಳಿ ಯಾಕಂದ್ರೆ ನೀವೇನು ನಿರ್ಮಾಪಕನಿಗೆ ವಸತಿ ಗೃಹ ಅಂತೂ ಮಾಡ್ಕೊಡಲ್ಲ ಅವ್ರ ಗಂಡ ಹೆಂಡ್ತಿನ ಅವರೇ ಸಾಕಬೇಕು ಮಕ್ಕಳನ್ನು ನೀವು ಕೊಡ್ತಾ ಇರೋ ಸಬ್ಸಿಡಿ ಇವ್ರಿಗೆ ಮೋಟಿವೇಟ್ ಮಾಡುತ್ತೆ ನೀವು ಕೊಡುವಂತಹ ಪ್ರಶಸ್ತಿ ಅವ್ನಿಗೆ ಮೋಟಿವೇಟ್ ಮಾಡುತ್ತೆ ಪ್ರೋತ್ಸಾಹ ಮಾಡುತ್ತೆ ಇನ್ನೊಂದು ಫಿಲಮ್ ಮಾಡಬೇಕು ಅನ್ನೋದಕ್ಕೆ ಅದನ್ನು ಕೊಡಿ ಅಂದರೆ ನೋಡಿ ಸರ್ ಆರು ವರ್ಷಗಳಿಂದ ಕಾರಣ ಕೊಡ್ತಿದ್ದಾರೆ ಅದೇ ಬೇರೆ ರಂಗಗಳಲ್ಲಿ ಎಲ್ಲರನ್ನೂ ಕೊಟ್ಟು ಎಲ್ಲರನ್ನೂ ಬೆಳೆಸ್ತಾ ಇದ್ದಾರೆ ಅದೇ ಚಿತ್ರರಂಗ ಏನೇ ಡಿಮ್ಯಾಂಡ್ ಮಾಡಿದ್ರು ಇಲ್ಲಿ ತನಕ ಕೊಡ್ತಿಲ್ಲ ಯಾಕೆ ಅಂದರೆ ನಮ್ಮವರು ಚಿತ್ರರಂಗದ ಸಂಘ ಸಂಸ್ಥೆಗಳು ತೀವ್ರಗತಿಯಲ್ಲಿ ಅದಕ್ಕೆ ಪ್ರೊಟೆಸ್ಟ್ ಮಾಡಿ ಹೋಗಿ ಕಿತ್ಕೊಂಡ್ಬರ್ಬೇಕು ಸರ್ ಅವರು ಕೊಡ್ತಾರೆ ಸ್ಲೋ ಪ್ರೋಸೆಸ್ ಮಾಡಬೇಡಿ ಅನ್ನೋದಕ್ಕೆ ನಾವಿವಾಗ ಏನ್ ಮಾಡ್ತಿದೀವಿ ಈಗ ಇನ್ನೂ ನಿಧಾನ ಮಾಡ್ತಾರೆ ಅಂತ ಹೇಳಿದ್ರೆ ಯಾಕೆಂದ್ರೆ ನಿಮ್ಮ ಗಮನಕ್ಕೆ ತರ್ತೀನಿ ಐದು ವರ್ಷದಿಂದ ಟ್ವೆಂಟಿ ಒನ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇಷ್ಟೆಲ್ಲ ಇದೆ ಅಂತ ಹೇಳಿದ್ರೆ ಇಷ್ಟು ಕೊಡಕ್ಕೆ ಇನ್ನೊಂದು ಮೂರು ವರ್ಷ ಬೇಕಾ ನಮ್ಗೆ ಅದು ಬೇಡ ಒಂದೇ ವರ್ಷದಲ್ಲಿ ಪ್ಯಾರ್ಲ್ ಕಮಿಟಿಗಳನ್ನು ಮಾಡಿ ಒಂದೇ ವರ್ಷ ನೀವು ಥಿಯೇಟರ್ ಬುಕ್ ಮಾಡ್ಕೊಂಡು ಎಲ್ಲ ಫಿಲಮು ನೋಡ್ಬಿಡಿ ಎಲ್ರಿಗೂ ಪ್ರಶಸ್ತಿ ಪ್ರದಾನ ಮಾಡಿ ಎಲ್ರಿಗೂ ಸಬ್ಸಿಡಿ ಕೊಡಿ ನಮ್ಗೆ ಗೌರವ ಸಲ ಅದು ಮೋಟಿವೇಟ್ ಮಾಡುತ್ತೆ ನಮ್ಮ ಚಿತ್ರರಂಗನ ಇದರಲ್ಲಾದ್ರೂ ಉಳಿಸ್ಕೊಡಿ ಸರಿ ಬೇರೆ ಭಾಷೆ ಫಿಲಮ್ಗಳು ಬರುತ್ತೆ ದಬ್ಬಾಳಿಕೆ ಹೊಡುತ್ತೆ ಅದರಲ್ಲಂತೂ ನೀವೇನು ಸಪೋರ್ಟ್ ಮಾಡ್ತಿಲ್ಲ ನಮಗೆ ಇದರಲ್ಲಾದರೂ ಸಪೋರ್ಟ್ ಮಾಡಿ ಇದನ್ನು ನಾವು ಕೇಳ್ತಿದ್ವಿ ಇಲ್ಲಾಂದರೆ ಉಪವಾಸ ಸತ್ಯಾಗ್ರಹ ನಾವೆಲ್ಲರೂ ಕೂತ್ಕೊಳ್ಳೋಕ್ಕೆ ರೆಡಿ ಇದ್ದೀವಿ ಸರ್ ಸರ್ ಫಿಲಮ್ ನಾನು ಹೇಳಿದ್ನಲ್ಲ ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು ಇನ್ಕ್ಲೂಡಿಂಗ್ ಚೇಂಬರ್ ನಾನು ಎಲೆಕ್ಟೆಡ್ ಇ ಸಿ ಮೆಂಬರ್ ಆಗಿದ್ದೆ ನಾನು ನಿರ್ಮಲಾ ಸೀತಾರಾಮನ್ ಮೇಡಮ್ ಡೆಲಿಗೇಷನ್ಗೆ ಇಲ್ಲಿಂದ ಕರ್ಕೊಂಡು ಹೋಗಿದ್ದೆ ಜಿ ಎಸ್ ಟಿ ಪರವಾಗಿ ಈ ರೀತಿ ಅನೇಕ ಹೋರಾಟಗಳಲ್ಲಿ ಅವ್ರಿಗೆ ಹೇಳಿ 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 ತುಂಬ ಜನರಿಗೆ ನಾವೆಲ್ಲ ಸಾಕಾಯಿತು ಸರ್ ಅದೊಂದೇ ಅಲ್ಲ ಎಲ್ಲ ಸಂಘ ಸಂಸ್ಥೆಗಳಿದೆ ನಿರ್ಮಾಪಕರಿಗಾಗಿ ಸಂಘ ಸಂಸ್ಥೆ ಇದೆ ನಿರ್ದೇಶಕರಿಗಾಗಿ ಸಂಘ ಸಂಸ್ಥೆ ಇದೆ ಸರ್ ಇವಾಗ ಆ ನಿರ್ದೇಶಕ ಅವ್ನು ಚಿತ್ರ ಮಾಡಬೇಕು ಅಂದರೆ ನಿರ್ಮಾಪಕ ಬಂದು ದುಡ್ಡು ಕೊಟ್ಟರೆ ಆಗೋದು ನಿರ್ಮಾಪಕ ಸಾಲ ತೊಗೊಂಬರ್ತಾನೋ ಏನು ಮಾಡ್ತಾನೋ ನಿರ್ಮಾಪಕ ಕೊಡಬೇಕು ಅದಕ್ಕೆ ನಿರ್ದೇಶಕರು ಸಹ ಹೋರಾಟ ಮಾಡಬೇಕು ಅವನು ಕೆಲಸ ಸಿಗಬೇಕು ಅಂದರೆ ನಿರ್ಮಾಪಕನ ಹತ್ರ ಇರಬೇಕಲ್ಲ ಸೊ ಇದಕ್ಕೆ ನಿರ್ದೇಶಕರಾಗಲಿ ನೋಡಿ ಇಲ್ಲಿರೋರು ತುಂಬ ಜನ ತಂತ್ರಜ್ಞರು ಮತ್ತು ಕಲಾವಿದರು ಬಂದಿದ್ದಾರೆ ನಾಟ್ ಜಸ್ಟ್ ನಿರ್ಮಾಪಕರು ಸೊ ಅದನ್ನು ಸಂಘ ಸಂಸ್ಥೆಗಳು ತೀವ್ರ ಗತಿಯಲ್ಲಿ ಹೋರಾಟ ಮಾಡಬೇಕಿತ್ತು ನಾನು ನಿಮ್ಗೆ ಹೇಳ್ದಂಗೆ ಅವರುಗಳು ಇ ಸಿ ಮೀಟಿಂಗಲ್ಲಿ ಮಸಾಲೆ ದೋಸೆ ಕಾಫಿ ಕೊಟ್ಬಿಟ್ಟು ಕಳಿಸ್ತಾರೆ ಅಲ್ಲೇ ನಾಲ್ಕು ಗೋಡೆ ಮಧ್ಯೆ ಹೋರಾಟ ಮಾಡಿಬಿಟ್ಟು ರೇ ಇವಾಗ್ರೆ ಹೆಂಗೆ ಹೆಂಗೆ ಅನ್ಬಿಟ್ಟು ಕಳಿಸ್ತಾರೆ ನಾವು ಏನು ಹೇಳಿದ್ರು ಹೊರಗಡೆ ಬಂದು ಹೋರಾಟ ಮಾಡಲ್ಲ ನಾವೆಲ್ಲಿ ಕೆಟ್ಟವ್ರಾಗ್ಬಿಡ್ತೀವೋ ಸರ್ಕಾರದ ಹತ್ರ ಅಂತ ಸುಮ್ಮನೆ ಲೆಟ್ರ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಬರ್ತಾರೆ ಆದರೆ ಕೊನೆಯಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ ಅಂತ ನೀವು ಇತ್ತೀಚೆಗೆ ನೋಡಿದ್ದೀರಾ ನಿರ್ಮಾಪಕರನ್ನ ಅವ್ರ ಮಕ್ಕಳನ್ನು ಇವ್ರು ಸಾಕ್ತಾರಾ ಯಾರು ಹೋಗಿ ಸಾಕಿದ್ದಾರೆ ಅವ್ರ ಮಕ್ಕಳನ್ನ ಅವ್ರ ಕುಟುಂಬಕ್ಕೆ ಯಾರು ಪರಿಹಾರ ಸರ್ ಪರಿಹಾರ ನೀವು ಒಂದು ಲಕ್ಷ ಎರಡು ಲಕ್ಷ ಕೊಡೋದು ಪರಿಹಾರ ಅಲ್ಲ ಸರ್ ಒಬ್ಬ ನಿರ್ಮಾಪಕನ ನೀವು ಮೋಟಿವೇಟ್ ಮಾಡಿದ್ರೆ ಸಬ್ಸಿಡಿ ಕೊಟ್ಟು ಅವ್ನು ಹತ್ತು ಫಿಲಮ್ ಮಾಡ್ತಾನೆ ಆಮೇಲೆ ಒಂದು ಭರವಸೆ ಕೊಡ್ತಾನೆ ಮಾತು ಕೊಟ್ಟಿರ್ತಾನಲ್ಲ ಯಾರಿಗೋ ಹತ್ರ ದುಡ್ಡು ದುಡ್ಡು ತೊಗೊಂಬಂದೋ ಆ ಮಾತನ್ನು ಉಳಿಸ್ಕೋತಾರೆ ಪಾಪ ಗಂಡು ಮಕ್ಕಳು ಅದನ್ನ ನಾವು ದುಡ್ಡು ವಾಪಸ್ ಕೊ ಏ ಹೋಗ್ರಿ ನಿಮ್ಮ ಫಿಲಮ್ ಇಂಡಸ್ಟ್ರಿ ಕಂಡಿದ್ದೀವಿ ಯಾರು ದುಡ್ಡು ವಾಪಸ್ ಕೊಡಲ್ಲ ಅಂತಾರೆ ಈ ರೀತಿಯಲ್ಲ ನಾವು ಬಯಸ್ಕೊಳ್ಳಕ್ ಕಾರಣ ನಾವೇನು ದೊಡ್ಡ ದುಡ್ಡು ಕೇಳ್ತಾಯಿಲ್ಲ ನಮ್ಮ ಸಬ್ಸಿಡಿ ನಮಗೆ ಕೊಡಿ ಇನ್ನೇನು ನಾವು ಎಕ್ಸ್ಟ್ರಾ ಕೇಳ್ತಾ ಆಮೇಲೆ ನಮಗೆ ಸಲ್ಲಬೇಕಾದ ಗೌರವವನ್ನು ಕೊಡಿ ರಾಜ್ಯ ಪ್ರಶಸ್ತಿಯನ್ನು ಅದನ್ನೇ ನಾವು ಕೇಳ್ತಾ ಇರೋದು ಥ್ಯಾಂಕ್ ಯು ಸಮಸ್ಯೆ ನೀವು ಯಾರು ಹೇಳಿ ಸರ್ ನಾನು ಡಾಕ್ಟರ್ ಶಿವಪ್ಪ ಅಂತ ಫಿಲ್ಮ್ ಪ್ರೊಡ್ಯೂಸರ್ ಬ ಖ್ಯಾತ ಅರ್ಥಶಾಸ್ತ್ರಜ್ಞ ಭಾರತೀಯ ನೀತಿ ಆಯೋಗದ ಮಾಜಿ ಅಡ್ವೈಸರ್ ಸಿನಿಮಾ ನಿರ್ಮಾಪಕ ನಿಮಗೆಲ್ಲ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಸಿನಿಮಾ ಚಿತ್ರರಂಗ ಉಳಿಬೇಕು ಅಂದರೆ ನಿರ್ಮಾಪಕ ಉಳಿಬೇಕು ನಿರ್ಮಾಪಕನೇ ಸಿಗಬೇಕಾದ ಸವಲತ್ತುಗಳು ಸಿಕ್ಕರೆ ಇಂಥ ಹತ್ತು ಸಿನಿಮಾ ಮಾಡ್ತಾನೆ ಆ ಒಬ್ಬ ನಿರ್ಮಾಪಕ ಹತ್ತು ಸಿನಿಮಾ ಮಾಡಿದ್ರೆ ಚಿತ್ರರಂಗ ಉಳಿಯುತ್ತೆ ಬೆಳೆಯುತ್ತೆ ಸುಮಾರು ಒಂದು ಒಬ್ಬ ನಿರ್ಮಾಪಕ ಒಂದು ಸಿನಿಮಾ ಮಾಡಬೇಕಂದ್ರೆ ಕನಿಷ್ಠ ಮೂರು ತಿಂಗಳು ಮೂರು ಜನ ಜನ ಮೂರು ನೂರು ಜನಕ್ಕೆ ಊಟಕ್ಕೆ ಹಾಕ್ತಾನೆ ದಯವಿಟ್ಟು ಅರ್ಥ ಮಾಡ್ಕೊ ಒಂದು ನೂರು ಜನನೇ ಬಂದರು ಅಂತ ತಿಳ್ಕೊಳ್ಳಿ ನಮ್ಮ ಕನ್ನಡಿಗರಿಗೆ ಕನ್ನಡ ತಂತ್ರಜ್ಞರಿಗೆ ಅವತ್ತಿನ ದಿವಸ ಒಂದು ಆಸರೆಯಾಗಿರ್ತೀವಿ ನಾವು ಇಲ್ಲಿ ನಿರ್ಮಾಪಕ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಡಿಸ್ಟ್ರಿಬ್ಯೂಟರ್ಸು ಅವರೆಲ್ಲ ಲೇಟರ್ ಮೊದಲು ಸಿ ನಾವು ಸಿನಿಮಾ ತಾನೇ ಉಳ್ದೋರೆಲ್ಲ ಬರೋದು ಹಾಗಾಗಿ ನಮಗೆ ಅವ್ರು ಸವಲತ್ತುಗಳು ಕೊಡಬೇಕು ನಾವು ಯಾರ ಭಿಕ್ಷೆ ಬೇಡಂಥ ಅವಶ್ಯಕತೆ ಏನಿಲ್ಲ ನಾವೆಲ್ಲ ಏನು ಸ್ಪೂನ್ ಇಟ್ಕೊಂಡು ಹುಟ್ಟಿದವರು ಅಲ್ಲ ಏನೋ ಕಷ್ಟ ಸುಖ ಏನೋ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಇಲ್ಲೇ ಫಂಡ್ ಅಡ್ಜಸ್ಟ್ ಮಾಡಿ ಮಾಡಿಕೊಂಡು ಒಂದು ಸಿನಿಮಾ ಮಾಡಿರ್ತೇವೆ ಇವರು ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಭರವಸೆನೇ ಇಟ್ಕೊಂಡಿರ್ತೇವೆ ನಮ್ಮ ಕಮಿಟ್ಮೆಂಟೂ ಇರುತ್ತೆ ಅಟ್ಲೀಸ್ಟ್ ವರ್ಷ ವರ್ಷ ಅದು ಕೊಡಲಿಕ್ಕೆ ಇವ್ರಿಗೆ ಏನು ಲಾಸು ಎಲ್ಲೆಲ್ಲೇ ಹೇಗಾಗೋ ಖರ್ಚು ಮಾಡ್ತಾರೆ ನಿಮಗೆಲ್ಲ ಗೊತ್ತಿದೆ ಸರ್ಕಾರದವರು ಎಲ್ಲಿ ಅನ್ವಾಂಟೆಡ್ ಮನಿಯನ್ನು ಖರ್ಚು ಮಾಡ್ತಿದ್ದಾರೆ ನಿಮಗೆಲ್ಲ ಗೊತ್ತದೆ ಇದಕ್ಕೆ ಯಾಕೆ ಕೊಡ್ತಾಯಿಲ್ಲ ಇಲ್ಲಿ ಇಚ್ಛಾಶಕ್ತಿ ಇಲ್ಲ ಸರ್ಕಾರದ ಇಚ್ಛಾಶಕ್ತಿ ಇಲ್ಲ ಚಿತ್ರರಂಗದ ಬಗ್ಗೆ ಸರ್ಕಾರಕ್ಕೆ ಕಾಳಜಿ ಕಳಕಳಿ ಇಲ್ಲ ಚಿತ್ರರಂಗ ಬೆಳೆಸುವ ಸದುದ್ದೇಶ ಅವರಿಗಿಲ್ಲ ಇದನ್ನು ದಯವಿಟ್ಟು ನಾವು ಗಮನಿಸಬೇಕು ಇದ್ದಿದ್ದರೆ ಖಂಡಿತ ನಮ್ಮನ್ನು ಪ್ರೋತ್ಸಾಹ ಇದ್ದರು ನಮ್ಮ ಕರ್ನಾಟಕದ ಒಂದು ಪ್ರತಿಷ್ಠಿತ ಒಂದು ಸಂಸ್ಥೆ ನಮ್ಮ ಕನ್ನಡ ಚಿತ್ರರಂಗ ನೀವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಹಿಡ್ಕೊಂಡು ಪುನೀತ್ ರಾಜ್ಕುಮಾರ್ ಹಿಡ್ಕೊಂಡು ದೊಡ್ಡ ದೊಡ್ಡವ್ರಲ್ಲಿ ವಿಷ್ಣುವರ್ತವ್ರನ್ನ ಹಿಡ್ಕೊಂಡು ಅವರೆಲ್ಲ ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು ಕರ್ನಾಟಕ ಅಂದರೆ ಹೆಮ್ಮೆ ರಾಜ್ಕುಮಾರ್ ಅಂತ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ದಲ್ಲೇ ನಮ್ಮ ಹೆಮ್ಮೆ ಅಂಥ ಒಂದು ಅವರಿದ್ದಂಥ ಒಂದು ಚಿತ್ರರಂಗವನ್ನು ಸರ್ಕಾರ ಅಲಕ್ಷ್ಯ ಮಾಡ್ತಿದೆ ದಯವಿಟ್ಟು ಆದಷ್ಟು ಬೇಗ ಬಾಕಿ ಇರ್ತಕ್ಕಂಥ ಸಬ್ಸಿಡಿ ಹಣವನ್ನು ಕೊಟ್ಟು ಈಗಾಗಲೇ ಅವ್ರು ಹೇಳಿದಂಗೆ ಮೊದಲು ರಾಷ್ಟ್ರ ಪ್ರಶಸ್ತಿಯನ್ನು ಕೊಡ್ತಿದ್ದರು ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ರು ಅತ್ಯಂತ ಉತ್ತಮ ಕಲಾವಿದರಿಗೆ ಅದನ್ನು ಕೊಡ್ತಾಯಿಲ್ಲ ಇಲ್ಲಿ ಬೇಕಾಗಿರೋದು ಇಚ್ಛಾಶಕ್ತಿ ಸರ್ಕಾರಕ್ಕೆ ಅನಿಸ್ಬೇಕು ನಾವು ಚಿತ್ರರಂಗ ಅನ್ಯಾಯ ಮಾಡ್ತಿದ್ದೇವೆ ಆದಷ್ಟು ಬೇಗ ಅವರಿಗೆ ಸ ಅವರಿಗೆ ನಾವು ಸಹಕಾರ ಕೊಡಬೇಕು ಸವಲತ್ತುಗಳು ಕೊಡಬೇಕು ಅಂತ ಅವ್ರ ಮನಸ್ಸಿಗೆ ಮೂಡಬೇಕು ಅದೇ ಇದು ಒಂದು ಉದ್ದೇಶ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಇದನ್ನು ಮಾಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ ಬಿಟ್ಟರೆ ಇನ್ಯಾವುದು ಬೇರೆ ಉದ್ದೇಶ ಇಲ್ಲ ಹೋರಾಟ ಎಲ್ಲಿವರೆಗೂ ಸರ್ ಅವರು ಹೋರಾಟ ಎಲ್ಲಿವರೆಗೂ ಅಂದರೆ ಅವ್ರು ಸರ್ಕಾರ ಅವರು ನಮಗೆ ಸವಲತ್ತು ಕೊಡೋದೇ ಹೋರಾಟ ಮಾಡ್ತಾನೆ ಇರ್ತೇವೆ ನನ್ನ ಜೊತೆ ಮೊದಲಿಂದ ಇದ್ದವರು ಹೋರಾಟ ಡೈರೆಕ್ಟರ್ ಅಸೋಸಿಯೇಷನ್ ನಮಸ್ತೆ ನನ್ನ ಹೆಸರು ವೆಸ್ಲಿ ಬ್ರೌನ್ ಅಂತ ನಿರ್ಮಾಪಕ ನಿರ್ದೇಶಕ ಮತ್ತು ಛಾಯಾಗ್ರಾಹಕ ಇವತ್ತು ಒಂದು ಇತಿಹಾಸ ನಿರ್ಮಾಣ ಮಾಡುವಂಥ ಒಂದು ದಿನ ಯಾಕೆಂದ್ರೆ ಬಹುಶಃ ಚಿತ್ರರಂಗದ ಇತಿಹಾಸದಲ್ಲೇ ಈ ಫ್ರೀಡಂ ಪಾರ್ಕಲ್ಲಿ ಬಂದು ಈ ಥರ ಹೊರಗಡೆ ನಿಂತ್ಕೊಂಡು ಹೋರಾಟ ಮಾಡಿದ್ದು ಗೊತ್ತಿಲ್ಲ ಇದು ಪ್ರಪ್ರಥಮ ಅಂತ ಅನ್ಸುತ್ತೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾತಾಡಿಕೊಂಡು ಸರ್ಕಾರಕ್ಕೆ ಹೋಗಿ ಒಂದು ಮನವಿ ಪತ್ರವನ್ನು ಕೊಟ್ಟು ಬರ್ತಕ್ಕಂಥದ್ದು ವಾಡಿಕೆ ಆಗಿತ್ತು ಆದರೆ ರೂಪಾ ರೂಪಾಯಿಯರ್ ಮೇಡಮ್ ಅವರ ನೇತೃತ್ವದಲ್ಲಿ ಇದ್ರ ಹಿಂದೇನೂ ಅಷ್ಟೇ ಅವರೊಂದು ಸಂಘ ಸಂಸ್ಥೆಯಾಗಿ ಕೆಲಸ ಮಾಡಿದರು ಅದು ಹೇಗೆ ಅಂತ ಹೇಳಿದ್ರೆ ಒಂದು ಹನ್ನೆರಡು ಸಾವಿರ ಜನಕ್ಕೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಮಾಡಿಕೊಟ್ಟಿರೋದಾಗಿರ್ಬೋದು ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಿರ್ಮಾಪಕರು ನಿರ್ದೇಶಕರು ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು ಅವ್ರಿಗೆ ಎಲ್ಲರನ್ನು ಕರೆಸಿ ಇದೇ ನಮ್ಮ ಕಲಾವಿದರು ಭವನದಲ್ಲಿ ಸುಮಾರು ಒಂದು ಎಂಟು ಸಾವಿರ ಜನಕ್ಕೆ ವ್ಯಾಕ್ಸಿನ ಹಾಕ್ಸಿದಂಥದ್ದು ಇರ್ಬೋದು ಇದು ಸಂಘ ಸಂಸ್ಥೆಗಳಿಗಿಂತ ಅವ್ರು ಮಾಡೋಕ್ಕಿಂತ ಮೊದಲು ಒಬ್ಬ ವ್ಯಕ್ತಿಗತವಾಗಿ ಮಾಡಿರ್ತಕ್ಕಂಥದ್ದು ಈ ದಿಸೆಯಲ್ಲಿ ಇವತ್ತು ತಾವು ನೋಡೋದಾದರೆ ರಾಜ್ಕುಮಾರ್ ಅಣ್ಣವ್ರ ಬಗ್ಗೆ ಏನಾದರೂ ನಿಮ್ಗೆ ಮಾಹಿತಿ ಬೇಕಂದರೆ ಒಂದು ನಿರ್ಮಾಪಕರ ಸಂಘದಲ್ಲಾಗಲಿ ಅಥವಾ ನಮ್ಮ ವಾಣಿಜ್ಯ ಮಂಡಳಿ ಆಗಲಿ ಯಾವುದೇ ಮಾಹಿತಿ ಇಲ್ಲ ನೀವು ಓಡಿರಿ ಏನಾರು ನೋಡೋಣ ವಾಣಿಜ್ಯ ಮಂಡಳಿ ಕಡೆ ಏನೂ ಮಾಹಿತಿ ಬರೋಲ್ಲ ನಿಮ್ಗೆ ಏನಾದ್ರು ಬೇಕಂದರೆ ಒಂದು ಗೂಗಲ್ ಕೊಡುತ್ತೆ ಯಾವು ಕೊಡುತ್ತೆ ಅಥವಾ ಒಂದು ಯೂಟ್ಯೂಬ್ ಕೊಡುತ್ತೆ ಇದು ಶೋಚನೀಯ ಅವಮಾನ ಇದಕ್ಕಿಂತ ಅವಮಾನ ಇನ್ನೊಂದಿಲ್ಲ ಆದರೆ ನಮ್ಮ ಈ ದಿನದಲ್ಲಿ ಸಬ್ಸಿಡಿ ಐದು ವರ್ಷದಿಂದ ನಿಂತಿದೆ ಈ ಐದು ವರ್ಷದಿಂದ ನಿಂತಿರ್ತಂತಹ ಸಂದರ್ಭದಲ್ಲಿ ಯಾರು ಈ ತರದ ಉಗ್ರವಾದ ಹೋರಾಟ ಮಾಡಲಿಲ್ಲ ಕೇಳಬೇಕು ಕೇಳದೇ ಇರೋದ್ರಿಂದನೇ ಇವತ್ತು ನಮಗೆ ಸಿಗದೆ ಇರ್ತಕ್ಕಂಥದ್ದು ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಅವ್ರು ಯಾರು ಹೊರಗಡೆ ಬರಲ್ಲ ನಿಮ್ಗೆಲ್ರಿಗೂ ಗೊತ್ತಿದೆ ನಿರ್ಮಾಪಕರು ಒಂಚೂರು ಸ್ವಾಭಿಮಾನಿ ಇರ್ತಕ್ಕಂಥ ಅನ್ನದಾತರು ನಾಲ್ಕು ಜನಕ್ಕೆ ಸಿನಿಮಾ ಮಾಡಿ ಅನ್ನ ಹಾಕಿರ್ತಾರೆ ನಮಗೆ ಸರ್ಕಾರದಿಂದ ಪ್ರತಿ ವರ್ಷ ನೂರ ಇಪ್ಪತ್ತೈದು ಸಿನಿಮಾಗಳಿಗೆ ಸಬ್ಸಿಡಿ ಕೊಡ್ತೀನಿ ಅಂದರು ಈಗ ಸರ್ಕಾರ ಬಂದಾದಮೇಲೆ ಮಾನ್ಯ ಸಿದ್ದರಾಮಯ್ಯನವರು ಇನ್ನೂರು ಸಿನಿಮಾಗಳಿಗೆ ಅಂತ ಹೇಳಿದ್ರು ನೂರ ಇಪ್ಪತ್ತೈದು ಸಿನಿಮಾಗೇನೂ ಐದು ವರ್ಷದಿಂದ ಬಂದಿಲ್ಲ ಇನ್ನು ಇನ್ನೂರು ಸಿನಿಮಾಗಿ ಇನ್ನು ಎಷ್ಟು ವರ್ಷ ಆಗ್ಬಿಡುತ್ತೋ ಗೊತ್ತಿಲ್ಲ ಇದನ್ನು ತೊರತಗಿತೆಯಲ್ಲಿ ಮೇಡಮ್ ಅವರು ಹೇಳಿದಾಗೆ ಒಂದು ಸಪ್ರೇಟ್ ಸಪ್ರೇಟ್ ಡಿವಿಷನ್ ಮಾಡಿ ಈ ವರ್ಷದಲ್ಲೇ ಇದನ್ನೆಲ್ಲ ಕೊಡುವಂಥ ವ್ಯವಸ್ಥೆ ಆಗಬೇಕು ಅದರ ನೋಡಿ ನಮ್ಮ ಸಿನಿಮಾಗಳು ಕನ್ನಡ ಸಿನಿಮಾಗಳು ಯಾಕೆ ಓಡ್ತಾ ಇಲ್ಲನ ಅದಕ್ಕೆ ಸ ಈ ಸರ್ಕಾರನೂ ಕಾರಣ ಇದೆ ಹೇಗೆ ಅಂತ ಹೇಳಿದ್ರೆ ನೋಡಿ ಸಬ್ಸಿಡಿ ಕೊಡ್ತಾರೆ ಸಹಾಯಧನ ಕೊಡ್ತಾರೆ ಅದರಿಂದ ನಿರ್ಮಾಪಕರು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಆಗುತ್ತೆ ಬೇರೆ ರಾಜ್ಯಗಳಲ್ಲಿ ನಮ್ಮಲ್ಲಿ ಕೊಡ್ತಾ ಇಲ್ಲ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ನಾವು ಮೊಮ್ಮೆ ಹೊಡಿತೀವಿ ಎಲ್ಲ ಕಡೆ ಸ ಇದೂ ಒಂದು ಕಾರಣ ಇರುತ್ತೆ ಇಂಟರ್ನಲ್ಲಿ ಅಂಡರ್ ಕರೆಂಟಲ್ಲಿ ಇದೂ ಒಂದು ಕಾರಣ ಇದೆ ನಿರ್ಮಾಪಕರಿಗೆ ಒಂದಷ್ಟು ಸಹಾಯಧನ ಕೊಟ್ಟು ಅವ್ರಿಗೆ ಎನ್ಕರೇಜ್ ಮಾಡಿದ್ರೆ ಒಳ್ಳೆ ಸಿನಿಮಾ ಮಾಡೋದಕ್ಕೆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಈ ದಿವಸದಲ್ಲಿ ನಾವು ಸರ್ಕಾರವನ್ನು ಮತ್ತೊಮ್ಮೆ ಕೇಳ್ಕೊಳ್ತೇವೆ ಈ ಐದು ವರ್ಷದಿಂದ ಏನು ನಿಂತೋಗಿದೆ ಇದನ್ನು ದಯಮಾಡಿ ಕೊಡಬೇಕು ಈಗ ಬಂದಿರತಕ್ಕಂಥ ಎಲ್ಲ ನಿರ್ಮಾಪಕರು ರೂಪಾಯಿರೋರು ಮೇಡಮ್ ಅವರ ನೇತೃತ್ವದಲ್ಲಿ ಇನ್ನೊಂದು ಸಂಘ ಸಂಸ್ಥೆ ಒಂದು ಕಡೆ ಆದರೆ ಮೇಡಮ್ ಅವರು ಒಂದು ಕಡೆ ನಿಂತು ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಏನಾದರೂ ಇದನ್ನು ನಮ್ಮ ಕೋರಿಕೆಯನ್ನು ಈಡೇರಿಸಿಲ್ಲ ಅಂದರೆ ಮೇಡಮ್ ಅವರು ಹೇಳ್ತಾ ಇದ್ದಾರೆ ನಾವು ನಿರ್ದಿಷ್ಟ ಅನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹನು ಮಾಡ್ತೇವೆ ನಾವು ಎಲ್ಲ ನಿರ್ಮಾಪಕರು ಇಲ್ಲೇ ಕೂತ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಒಂದು ಲೆಟ್ರನ್ನ ಮೇಡಮ್ ಅವರು ಈಗಾಗಲೇ ಇವರು ನಮ್ಮ ಗವರ್ನರ್ ಹತ್ರ ಮಾತಾಡಿದ್ದಾರೆ ಅವರು ನಮಗೆ ಸಕಾರಾತ್ಮಕವಾಗಿ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ ನಮಗೆ ಸಕಾರಾತ್ಮಕ ಉತ್ತರ ಬರ್ದೇ ಇದ್ದರೆ ನಾವೆಲ್ಲರೂ ಅನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೇವೆ ಸಂಘ ಸಂಸ್ಥೆಗಳು ನಮಗೆ ಸಪೋರ್ಟ್ ಮಾಡಿ